ಮಾಡಿ ದಂಧೆ ಮಾಡಿ ನಾಯಿಗಳ ಹೇಲನ್ನು ತಿಂದು ಬದುಕುವಂತ ಗಿರಾಕಿ ತಿಮರೋಡಿ ಅಲ್ಲ. ಅದಕ್ಕಿಂತ ಕೆಟ್ಟ ವಾಸನೆ, ನಾತ ವಾಸನೆ, ಗಬ್ಬು ವಾಸನೆ ಈಗ ನಿಂದು ಬರ್ತಾ ಇದೆ ಅಲ್ವಾ? ಇದಕ್ಕೇನ್ ಹೇಳ್ತೀಯ ನೀನು? ಸೊ ಹಾಗಾದ್ರೆ ನಿನ್ಗೆ ಈಗ ಕಷ್ಟ ಬಂದಿದೆ, ಈಗ ನಿಂಗೆ ಒಂದಷ್ಟು ಕಿರುಕುಳ ಆಗಿದೆ ಅಲ್ವಾ? ಈಗ ನೀನು ಹೋಗಿ ಅಲ್ಲಿ ಮೋಕ್ಷ ಸಿಗ್ಬೇಕು ಅಂತ ಹೇಳಿದ್ರೆ ಹೋಗಿ ಸುಸೈಡ್ ಮಾಡು. ನಿನ್ನ ದನಿಗಳು ಯಾರಿದ್ದಾರೆ ಪಬ್ಲಿಕ್ ನಿಂದ ಚೀ ತೂ ಅಂತೇಳಿ ಉಗಿರ್ತಾ ಇದ್ದಾರಲ್ವಾ ನಿನ್ನ ದನಿಗಳಿಗೆ, ಧರ್ಮವನ್ನು ಕಾಪಾಡುವಂತ ಅಧಿಕಾರಿ ಅನ್ನುವಂತ ವಿಚಾರದಲ್ಲಿ ಹೇಳ್ತಾ ಇದ್ದಂತ ದನಿಗಳಿಗೆ ಪಬ್ಲಿಕ್ ಈಗ ಚೀ ತೂ ಅಂತೇಳಿ ಉಗಿತಾ ಇದೆ ಅಲ್ವಾ? ಅವರು ಮತ್ತು ನೀನು ಹೋಗಿ ಮೋಕ್ಷ ಸಿಗಬೇಕಂತ ಹೇಳಿದ್ರೆ ಅಲ್ಲೇ ಹೋಗಿ ಸುಸೈಡ್ ಮಾಡಿ ಇಬ್ರು ಧರ್ಮಸ್ಥಳದಲ್ಲಿ. ಈಗ
ನ್ಯಾಯ ಬೇಕಲ್ವಾ?
ರಾಷ್ಟ್ರದಲ್ಲಿ
ನಾವು ನಿಮ್ ಜೊತೆ ಇದ್ದೀವಿ ಅಂತ ಅವರು ಕೂಡ ನಿಮ್ಮ ನೋವನ್ನ ಹೇಳ್ಕೊಳ್ತಾ ಇದ್ದಾರೆ.
ಇವನನ್ನು ಶಿವಗಣ ಅಂತ ಹೇಳಿ ಬರೀ ಕರೆದಿದ್ದಾರೆ. ಎಷ್ಟು ನೀಚ ವ್ಯಕ್ತಿಗಳು ಆಗಿರ್ಬೇಡ ಹಾಗಾದ್ರೆ ಈ ಧರ್ಮೋದ್ಯಮಿಗಳು.
அழக்கூடாது. உனக்கு என்ன பிடிக்கும்? கோன் ஐஸ் பிடிக்குமா, குச்சி ஐஸ் பிடிக்குமா? சரி, வீட்டுக்கு போய் அம்மா கிட்ட சொல்லக்கூடாது, யாரும் கூப்பிட்டு வரக்கூடாது, புரியுதா? குட் பை. இல்ல, போ போ போ.
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಅತ್ಯಾಚಾರ ಆಗಿರುವಂತದ್ದು ಸೌಜನ್ಯ ತಾಯಿಯನ್ನು ಸೆಲೆಬ್ರಿಟಿ ಮಾಡೋಕೆ ಅಲ್ಲ ಅನ್ನುವಂತ ವಿಚಾರದಲ್ಲಿ ನಾಲಾಯಕ್ ನನ್ ಮಗನೇ, ನಾಯಿಗಳ ಹೇಲನ್ನು ತಿನ್ನು ಬದುಕುವಂತ ನೀಚ ಗಿರಾಕಿ ನೀನು. ನಿನ್ನನ್ನು ಈ ನಾಯಿಗಳೇ ಸೆಲೆಬ್ರಿಟಿ ಮಾಡಿರುವಂತದ್ದು, ನಾಯಿಗಳ ಹೇಲನ್ನು ತಿಂದು ನೀನು ಸೆಲೆಬ್ರಿಟಿ ಆಗಿರುವಂತದ್ದು ನೆನಪಲ್ಲಿಟ್ಕೋ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಇಂಥ ಕಪಟ ರಾಕೇಶ್ ಶೆಟ್ಟಿಗೆ ಹೋಗಿ ಡಾಕ್ಯುಮೆಂಟ್ಸ್ ಅನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಯೋಚನೆ ಮಾಡಿ, ಇವರು ಎಂತ ನೀಚ ವ್ಯಕ್ತಿಗಳು, ಇವರು ಎಂತ ಕಪಟಿಗಳು, ಇವರು ಎಂತ ಡೋಂಗಿಗಳು, ಇವರು ಯಾವ ರೀತಿಯ ಮನುಷ್ಯರು ಅಂತ ಹೇಳಿ.
ഞാൻ ബാക്കിയുള്ളവരെ പോലെ ഞാൻ ആരെയും വായി നോക്കാനോ ഞാൻ ആരെഴുതും, ഞാനത് അതാളല്ല, ഞാൻ അങ്ങനത്തെ ഒരാളല്ല.
ಎದುರುಗಡೆ ನಿಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡಿ ಹೇಳಲಿಕ್ಕೆ ಬಂದಿದ್ದೀನಿ. ಈ ಒಂದು ಹೋರಾಟದಲ್ಲಿ ನನ್ನ ಜೀವ ಹೋದ್ರೂ ಹೋರಾಡ್ತೀನಿ, ಅಲ್ಲಿವರೆಗೆ ಹೋರಾಡ್ತೀನಿ. ಅಣ್ಣಪ್ಪ ನನ್ನೊಟ್ಟಿಗೆ ಇದ್ದಾನಂತ ತಿಳ್ಕೊಂಡಿದ್ದೀನಿ. ಈ ಕಾರ್ಯವನ್ನು ನನಗೆ ಅಣ್ಣಪ್ಪನೇ ನೀಡಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಪವರ್ ಟಿವಿ ಒಟ್ಟಿಗೆ ಅಣ್ಣಪ್ಪ ಮತ್ತೆ ಶ್ರೀ ಮಂಜುನಾಥ ಸ್ವಾಮಿ ಇದ್ದಾನಂತ ನಿಂತ್ಕೊಳ್ತೀನಿ. ಇದಕ್ಕಿಂತಲೂ ಸತ್ಯ ನಾನು ಇನ್ನೇನು ನಿಮ್ಮೆಡೆಗಡೆ ಹೇಳಲಿಕ್ಕಿಲ್ಲ. ಧನ್ಯವಾದಗಳು.
ಇವತ್ತು ನಾನು.
ಈ ನೀಚರು, ಧರ್ಮೋದ್ಯಮಿಗಳ ಹೇಲು ತಿನ್ನುವವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ರಿಪೋರ್ಟ್ ಮಾಡಿ ಯೂಟ್ಯೂಬ್ ಚಾನೆಲ್ ಅನ್ನು ಬಂದ್ ಮಾಡಿಸುವ ಮಟ್ಟಿಗೆ ಬಂದು ಬಿಟ್ಟಿದ್ರು. ಆದ್ರೆ ಯೂಟ್ಯೂಬ್ ಚಾನೆಲ್ ಅದನ್ನೆಲ್ಲ ಎಲ್ಲಿ ಏನನ್ನೂ ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳೇ ಇಲ್ಲ. ನಾವು ಕೂಡ ಒಂದಷ್ಟು ಮೇಲ್ ಮಾಡಿದ್ವಿ, ಸತ್ಯ ಸತ್ಯಾಂಶ ಏನಿದೆ ಅದನ್ನು ಯೂಟ್ಯೂಬ್ಗೆ ಮುಟ್ಟಿಸುವಂತ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಅದರ ರಿಸಲ್ಟ್ ಏನು ಅಂತ ಹೇಳಿದ್ರೆ, ಯೂಟ್ಯೂಬೇ ಈಗ ನಮಗೆ ಸಿಲ್ವರ್ ಪ್ಲೇ ಬಟನ್ ಅನ್ನು ಕಳಿಸಿದೆ, ನಮಗೆ ಒಂದಷ್ಟು ಭರವಸೆಯನ್ನು ಕೂಡ ಕೊಟ್ಟಿದೆ. ಯೂಟ್ಯೂಬ್ ನಿಮ್ಮ ಜೊತೆಗೆ ನಾವಿದ್ದೀವಿ, ನಿಮ್ಮ ಕಂಟೆಂಟ್ಗೆ ನಾವು ಸಪೋರ್ಟ್ ಮಾಡ್ತೀವಿ ಅನ್ನುವಂತ ವಿಚಾರದಲ್ಲಿ ನಮ್ಗೆ ಈಗ ಯೂಟ್ಯೂಬ್ ಸಿಲ್ವರ್ ಪ್ಲೇ ಬಟನ್ ಬರುವ ಹೊತ್ತಲ್ಲಿ ಅವನ ಟಿವಿ ಚಾನಲ್ ಬಂದಾಗಿದೆ ಅಂತ ಹೇಳಿದ್ರೆ ಯೋಚನೆ ಮಾಡಿ, ದೇವರ ಪವಾಡ, ಅನ್ನಪ್ಪನ ಪವಾಡ, ಸೌಜನ್ಯನ ಪವರ್ ಎಷ್ಟಿರ್ಬೇಡ ಅನ್ನುವಂಥದ್ದು, ಯಾರ ಪರವಾಗಿ ಅನ್ನಪ್ಪ ನಿಂತಿದ್ದಾನೆ ಅಂತುವಂಥದ್ದನ್ನು ಯೋಚನೆ ಮಾಡಿ.